Hello friends, welcome to my YouTube channel. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಶಿವಪ್ಪ ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಬನ್ನಿ, ಇವತ್ತಿನ ವಿಶೇಷ ಏನಂತ ತಿಳ್ಕೊಳ್ಳೋಣ.
ಇವತ್ತು ಅರ್ಲಿ ಮಾರ್ನಿಂಗ್ ಎದ್ದು ಪೂಜೆಗೆ ರೆಡಿ ಮಾಡಿಕೊಂಡೆ. ಪ್ರಯಾಗ್ರಾಜಿಂದ ಗಂಗಾಜಲ ನಮಗೆ ತಲುಪ್ತು. ಇದನ್ನು ತಲುಪಿಸಿದ್ದು ನನ್ನ ತಮ್ಮ ಅಶೋಕ್ ಕಡೆಯಿಂದ. ತುಂಬ ಖುಷಿಯಾಯಿತು. ತುಂಬ ಧನ್ಯವಾದ. Thank you, thank you Ashoka. ಇದಕ್ಕೆ ಪೂಜೆ ಮಾಡಿ ಎಲ್ಲರೂ ತಗೊಂಡ್ವಿ ಗಂಗಾಜಲನ. ತುಂಬ ಖುಷಿ ಆಯಿತು. ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ಬ್ರೇಕ್ಫಾಸ್ಟ್ಗೆ ಚೌಚೌಬಾತ್ ಮಾಡಿದ್ದೆ. ಇವತ್ತು ಶಿವರಾತ್ರಿ ಆಗಿದ್ದರಿಂದ ಅನ್ನ ತಿನ್ನಲ್ಲ ನಾನು. ಉಪವಾಸ ಅಂತ ಏನಿಲ್ಲ, ನನಗೂ ರಜೆ ಇಲ್ಲ, ಹಸ್ಬೆಂಡ್ಗೂ ರಜೆ ಇಲ್ಲ. ಸೊ ಎಲ್ಲರಿಗೂ ಬೇಕೇ ಬೇಕು ಬ್ರೇಕ್ಫಾಸ್ಟು. ರೈಸ್ ಮಾಡಿಲ್ಲ, ಅದ್ರ ಬದಲಿಗೆ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದೆ. ವೆಜಿಟೇಬಲ್ಸ್ ಎಲ್ಲ ಹಾಕಿ ವೆಜಿಟೇಬಲ್ ಉಪ್ಮಾ ಮಾಡಿದ್ದೆ, ಚೆನ್ನಾಗಾಗಿತ್ತು. ಕೇಸರಿ ಬಾತು ರೆಡಿ ಆದಮೇಲೆ ದೇವ್ರಿಗೆ ಸ್ವಲ್ಪ ನೈವೇದ್ಯ ಮಾಡಿ ಇನ್ನೊಂದು ಸರಿ ಪೂಜೆ ಮಾಡಿ ಬ್ರೇಕ್ಫಾಸ್ಟ್ ಎಲ್ಲ ತಿಂದು ರೆಡಿ ಆದೆ. ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು. ನೋಡಿ, ಇದು ನಮ್ಮನೆ ಹತ್ರನೇ ಇರೋ ನಾಗನಾಥೇಶ್ವರ ದೇವಸ್ಥಾನ. ತುಂಬ ಫೇಮಸ್ ದೇವಸ್ಥಾನ ಇದು. ಇಲ್ಲಿ ಪಂಚಲಿಂಗಗಳಿವೆ, ಅದರಿಂದಾಗಿ ತುಂಬ ಹೆಸರುವಾಸಿಯಾಗಿದೆ. ತುಂಬ ಹಳೆಯ ಕಾಲದ ದೇವಸ್ಥಾನ ಇದು. ಆಗಿನ ಕಾಲದಲ್ಲಿ ಚೋಳರು ಕಟ್ಟಿರೋ ದೇವಸ್ಥಾನ ಅಂತ ಇತಿಹಾಸ ಕೂಡ ಇದೆ ಇದಕ್ಕೆ. ತುಂಬ ರಶ್ ಇತ್ತು. ಹಾಗೂ ದೇವ್ರ ದರ್ಶನ ಸಿಕ್ತು, ನಮ್ಮ ಭಾಗ್ಯ. ಇದೇ ನೋಡಿ ನಾಗೇಶ್ವರ ಮೇನ್ ಶಿವಲಿಂಗ ದೇವಸ್ಥಾನ.
ದೇವಸ್ಥಾನ ಕೂಡ ಕಾಶಿ ವಿಶ್ವನಾಥ ದೇವಸ್ಥಾನ ಅಂತ ಅಲ್ಲೇ ಸ್ವಲ್ಪ ಮುಂದೆ ಇದೆ. ನಾಗೇಶ್ವರ ದೇವಸ್ಥಾನದಿಂದ ಸ್ವಲ್ಪ ದೂರನೇ. ಇಲ್ಲಿಗೂ ಹೋಗಿ ಬಂದೆ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. Thank you for watching. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.